ಹಾ, ಹೇಳ್ರಪ್ಪ.
ಈ ಗ್ಯಾರಂಟಿಯಿಂದ ಎಷ್ಟು ಜನ ಲಾಭ ಪಡ್ಕೊಂಡವ್ರಂದ್ರೆ, ಗೃಹಲಕ್ಷ್ಮಿಯಿಂದ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನ ಲಾಭ ಪಡ್ಕೊಂಡವ್ರೆ, ಶಕ್ತಿಯಿಂದ ಒಂದು ಕೋಟಿ ಜನ ಲಾಭ ಪಡ್ಕೊಂಡವ್ರೆ, ಗೃಹಜ್ಯೋತಿಯಿಂದ ಒಂದು ಕೋಟಿ ನಲ್ವತ್ತು ಲಕ್ಷ ಲಾಭ ಪಡ್ಕೊಂಡವ್ರೆ, ಅನ್ನಭಾಗ್ಯದಿಂದ ಒಂದು ಕೋಟಿ ಐವತ್ತು ಲಕ್ಷ ಲಾಭ ಪಡ್ಕೊಂಡವ್ರೆ. ಈ ಗ್ಯಾರಂಟಿನ ಶಬ್ದದಿಂದ ಹೆದರ್ಕೊಂಡು ಕಾಂಗ್ರೆಸ್ ಗ್ಯಾರಂಟಿಯನ್ನು ಅದನ್ನ ಕಾಪಿ ಮಾಡ್ಕೊಂಡು ಮೋದಿ ಗ್ಯಾರಂಟಿ ಮಾಡಿ ಒಂದು ಜುಮ್ಲಾ ಗ್ಯಾರಂಟಿ ನೀವು ಕ್ರಿಯೇಟ್ ಮಾಡಿದ್ದೀರಾ ಅಂತ ನನ್ನ ಆರೋಪ ಸರ್.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಮೋದಿ ಗ್ಯಾರಂಟಿ, ಆಯುಷ್ಮಾನ್ ಭಾರತ್ ಯಾರು ಕೊಟ್ಟಿದ್ದು?
ಸರ್, ಇದೇ ಆಯ್ತು,
ಕಿಸಾನ್ ಸ ಕಿಸಾನ್ ಸಮ್ಮಾನ್ ಯಾರು ಯಾರು ಕೊಟ್ಟಿದ್ದು?
ಅದು ಅದೇ ಅದರಲ್ಲೇ ಸರ್ ಹತ್ತು ಪರ್ಸೆಂಟು ಇನ್ಕ್ರಿಮೆಂಟ್ ಆಗುತ್ತೆ ಅಂದಿದ್ರಿ ನೀವು.
ಒಂದು ಒಂದು ನಿಮಿಷ ಒಂದು ನಿಮಿಷ. ಮೋದಿ ಗ್ಯಾರಂಟಿ ಮೋದಿ ಗ್ಯಾರಂಟಿ ದೇಶನ ರಕ್ಷಣೆ ಮಾಡುತ್ತೆ. ಭಯೋತ್ಪಾದಕರಿಗೆ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಉತ್ತರ ಕೊಡೋದು ಮೋದಿ ಗ್ಯಾರಂಟಿ. ಭಯೋತ್ಪಾದಕ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಉತ್ತರ ಕೊಡೋದು, ಬ್ರದರ್ಸ್ ಅಂತ ಕರೆಯೋದಲ್ಲ.
ಆದರೆ ಮುಸಲ್ಮಾನರು ನೀವು ಏನಂತಿದ್ರ ಸರ್?
ಬನ್ನಿ ಬನ್ನಿ, ನಾನು ಮುಸಲ್ಮಾನರೆಲ್ಲರೂ ಭಯೋತ್ಪಾದಕರಲ್ಲ.
ಮುಸಲ್ ಹಾಂ
ದುರ್ದೈವ ಸಂಗತಿ, ಸಿಕ್ಕೇ ಸಿಕ್ಕಿರೋ ಭಯೋತ್ಪಾದಕರಲ್ಲಿ ಬಹುತೇಕ ಜನ ಮುಸಲ್ಮಾನರೇ. ದುರ್ದೈವ, ಆ ಸಮಾಜ ಯೋಚನೆ ಮಾಡಬೇಕು.
ಹೌದು,
ಎಲ್ಲ ಮುಸಲ್ಮಾನರು ಭಯೋತ್ಪಾದಕರಲ್ಲ. A P J Abdul Kalam ಅವ್ರನ್ನ ನಾವು ಹೃದಯದಲ್ಲಿ ಇಟ್ಟಿದ್ದೀವಿ. ನೀವು ಇಟ್ಕೊಂಡಿದ್ದೀರಿ ಅಲ್ವೋ ಗೊತ್ತಿಲ್ಲ, ನೀವು ಇಟ್ಕೊಂಡಿದ್ದೀರಲ್ಲ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಖಂಡಿತ ಸರ್, ನಾವು ಇಟ್ಕೊಂಡಿದ್ದೀವಿ.
ಈ ಈ ಗ್ಯಾರಂಟಿಗಳು ಹರಕೆ ಕುರಿ ಮಾಡುತ್ತೆ.
ಅದೇ ಸರ್, ಅದೇ ಆ ದುಡ್ಡಿಂದಾನೇ ಪಾಪ
ಬನ್ನಿ ಬನ್ನಿ, ಹೆಂಗೆ ಹರಕೆ ಕುರಿ ಮಾಡುತ್ತೆ ಕೇಳಿಸ್ಕೊಳ್ಳಿ. ಹೆಂಗೆ ಹರಕೆ ಕುರಿ ಮಾಡುತ್ತೆ ಗೊತ್ತಾ? ಹರಕೆ ಕುರಿ ಗೊತ್ತಿಲ್ಲ ನಿಮಗೆ ಬಹುಶಃ. ಈ ಹರಕೆ ಕುರಿಗೆ ಮೇ ತಿನ್ನೋಕ್ಕೆ ಚೆನ್ನಾಗಿ ಸೊಪ್ಪು ಸೊದೆ ಎಲ್ಲ ಮೇವೆಲ್ಲ ಹಾಕ್ತಾರೆ, ಚೆನ್ನಾಗಿ ತಿಂತಾ ಇರುತ್ತೆ. ಆಮೇಲೆ ಮೈ ತೊಳೆದು ನಾಮ ಇಡ್ತಾರೆ, ಆಮೇಲೆ ಕೊಳ್ಳಿಗೆ ಒಂದು ಹಾರನೂ ಹಾಕ್ತಾರೆ, ಟಮಟೆ ಬಡ್ಕೊಂಡು ಮನೆ ಮನೆ ಮುಂದೆ ಆರತಿನೂ ಬೆಳೀತಾರೆ. ಆಮೇಲೆ ಏನು ಮಾಡ್ತಾರೆ ಹೇಳಿ? ಆಮೇಲೆ ಏನು ಮಾಡ್ತಾರೆ ಹೇಳಿ? ಒಂದು ಸಿಲಿಂಡ್ರಿಗೆ ಒಂದು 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 ಸಿಲಿಂಡ್ರಿಗೆ ನಾನ್ನೂರು ರೂಪಾಯಿ ಸಬ್ಸಿಡಿ ಕೊಡ್ತಾಯಿದ್ದೀವಿ.
ನಾನ್ನೂರು ರೂಪಾಯಿ ಸಿಲಿಂಡರ್ ಇದ್ದಿದ್ದನ್ನ ಸಾವಿರದ ನಾನ್ನೂರು ಮಾಡಿದಿರಲ್ಲ ಸರ್.
ಹಾಂ, ನಾನು ನಾನು ಹುಟ್ಟಿದಾಗ ಪೆಟ್ರೋಲ್ ಬೆಲೆ ಒಂದು ಕಾಲು ರೂಪಾಯಿ ಇತ್ತು.
ಹ್ಞೂ ಖಂಡಿತ ಸರ್.
ಕಾಂಗ್ರೆಸ್ಸು ನಾನು ಓಟ್ ಹಾಕೋಕ್ಕೆ ಬಂದಾಗ, ಓಟ್ ಹಾಕೋ ಲೆವೆಲಿಗೆ ಬಂದಾಗ ಐವತ್ತೇಳು ರೂಪಾಯಿಗೆ ತಂದಿತ್ತು. ಅವಾಗ ಕಾಂಗ್ರೆಸ್ಸೇ ಅಧಿಕಾರದಲ್ಲಿತ್ತು.